ನಮಸ್ಕಾರ ಎಲ್ಲರಿಗೂ, Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಸ್ಪೈಸಿ ಪೊಟ್ಯಾಟೊ ಬಾಲ್ ಮಾಡ್ತಾ ಇದ್ದೀವಿ. ತುಂಬ ಬೇಗನೆ ಹಾಗೂ ಸುಲಭವಾಗಿ ಮಾಡ್ಕೋಬೋದು, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತದೆ. ಥರ ಪೊಟ್ಯಾಟೊ ಮಂಚೂರಿಯನ್ ಅಂತ ಕೂಡ ಹೇಳ್ಕೊಬೋದು, ಅಥವಾ ಪೊಟ್ಯಾಟೊ ಬಾಲ್ ಅಂತ ಕೂಡ ಕರಿಬೋದು. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಬೇಯಿಸ್ಕೊಂಡಿರೋಂಥ ಆಲೂಗಡ್ಡೆ, ಕಾರ್ನ್ಫ್ಲೋರ್, ಉಪ್ಪು, ಇದು ಮೊದಲಿಗೆ ಬೇಕಾಗಿರುವ ಸಾಮಗ್ರಿಗಳು. ಈಗ ಆಲೂಗಡ್ಡೆನ ದಪ್ಪ ತುರಿಲಿ ತುರ್ಕೊಳ್ಳೋಣ. ಈಗ ಚೆನ್ನಾಗಿ ಕೈಯಲ್ಲಿ ಇಸ್ಕೋಬೇಕು, ಮಿತ್ಕೋಬೇಕು. ಚೆನ್ನಾಗಿ ಮೆತು ಆಗಲಿ, ಗಂಟಿಲ್ದಂಗೆ ಎಲ್ಲ ಸ್ಮೂತಾಗಿ ಪೇಸ್ಟ್ ಥರ ಆಗಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸಾಕಿಷ್ಟು. ಈಗ ಕಾರ್ನ್ಫ್ಲೋರ್ನ ಸೇರಿಸ್ಕೊಳ್ಳೋಣ. ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೇಕು. ಉಂಡೆ ಕಟ್ಕೋಬೇಕು. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ಬಾರ್ದು. ನೋಡಿ, ಸ್ವಲ್ಪ ಇದು ಅಂಟಂಟುತ್ತೆ, ಸ್ವಲ್ಪ ಅದಕ್ಕೆ ಮೈದಾ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ಈಗ ಕ್ಲೀನಾಗಿ ಬರುತ್ತೆ, ಅಂಟಲ್ಲ, ಕೈಗೆ ಅಂಟ್ಕೋತಿತ್ತು. ಸೊ ಮೈದಾ ಹಿಟ್ಟನ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮತ್ತೊಮ್ಮೆ ಮಿತ್ಕೊಳ್ಳೋಣ. ಎಲ್ಲ ಕಲಿಸ್ಕೊಂಡಾಗಿದೆ, ಮಿತ್ಕೊಂಡು ಈಗ ಉಂಡೆ ಕಟ್ಟೋಣ. ಸ್ಮಾಲಾಗಿ ಚಿಕ್ಕದಾಗಿ ಉಂಡೆ ಕಟ್ಕೋಬೇಕು. ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು, ಉದ್ದಕ್ಕೆ, ಗುಂಡಿಗೆ. ನೋಡಿ, ಈ ಶೇಪು ಕಟ್ಟಿ ಎಲ್ಲ ಇಟ್ಕೊಳ್ಳೋಣ ಮೊದಲಿಗೆ. ನೋಡಿ, ಆಲೂಗಡ್ಡೆ ಉಂಡೆ ಎಲ್ಲ ಕಟ್ಕೊಂಡಿದೆ. ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದೆ, ಅದರಲ್ಲಿ ನೀರು ಹಾಕ್ಕೊಂಡು ಮಳ್ತಾ ಇದೆ. ಈಗ ಈ ಉಂಡೆಯನ್ನೆಲ್ಲ ನೀರೊಳಗೆ ಬಿಟ್ಕೊಳ್ಳೋಣ ಮೆತ್ತಗೆ. ನೋಡಿ, ಎಲ್ಲನೂ ಹೀಗೆ ಬಿಟ್ಕೊಳ್ಳೋಣ. ನೋಡಿ, ಎಲ್ಲ ಹಾಕ್ಕೊಂಡಿದೆ. ಈಗ ಏನು ಕೈ ಆಡಿಸ್ಬಾರ್ದು, ಚೆನ್ನಾಗಿ ಬಾಯ್ಲಾಗಿ ಅದೇ ತೇಲುತ್ತೆ. ಅಲ್ಲಿವರೆಗೂ ಬಾಯ್ಲಾಗಲಿ. ನೋಡಿ, ಚೆನ್ನಾಗಿ ಈಗ ಬಾಯ್ಲಾಗಿದೆ. ಈಗ ಅದನ್ನು ಒಂದು ತಪ್ಪಲೆಗೆ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಈಗ ತಕ್ಕೊಳ್ಳೋಣ. ನೀರೆಲ್ಲ ಅದರಲ್ಲೇ ಸೋರಿಸ್ಕೊಳ್ಳೋಣ. ತೂತಿರೋ ಜರಡೆ ತೊಗೊಂಡ್ರೆ ಒಳ್ಳೆಯದು. ನೋಡಿ, ಈಗ ಪಾತ್ರೆಗೆ ಹಾಕ್ಕೊಳ್ಳೋಣ ಎಲ್ಲನೂ. ಈಗ ಇದು ಬಿಸಿ ಇದೆಯಲ್ಲ, ತಣ್ಣೀರು ಹಾಕ್ಕೊಳ್ಳೋಣ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು. ಸೊ ತಣ್ಣೀರಲ್ಲಿ ಒಂದು ಸಲ ತೊಳ್ಕೊಂಡು ಇಕ್ಕೊಳ್ಳೋಣ. ನೋಡಿ, ತಣ್ಣೀರಿಗೆ ಹಾಕ್ಕೊಂಡಿದ್ದೆ, ಯಾವುದೂ ಅಂಟಿಲ್ಲ. ಈಗ ಒಲೆ ಮೇಲೆ ಬಾಣಲಿ ಇಕ್ಕೊಂಡಿದ್ದೆ. ಈಗ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ.
ಈಗ ಶುಂಠಿ ಹಾಕ್ಕೊಳ್ಳೋಣ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಏನು ಜಾಸ್ತಿ ಬಾಯ್ಲ್ ಆಗೋದು ಬೇಕಿಲ್ಲ, ಸ್ವಲ್ಪ ಬಾಯ್ಲ್ ಆದರೆ ಸಾಕು. ಈಗ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ಳೋಣ. ಈಗ ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಸೋಯಾ ಸಾಸ್ ಹಾಕ್ಕೊಳ್ಳೋಣ, Tomato sauce home made, red chilli sauce ಕೂಡ ಹಾಕ್ಕೊಂಡಿದ್ದೆ. ಇದು ಕೂಡ ಹೋಮ್ ಮೇಡೆ, ಮನೇಲೇ ಮಾಡ್ಕೊಂಡಿರೋಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡೋಣ. ನೋಡಿ, ಹಿಂಗೆ ಘಮ ಘಮ ಅಂತ ಪರಿಮಳ ಬರ್ತಿದೆ. ಚೆನ್ನಾಗಿ ಬಾಯ್ಲ್ ಆಗಲಿ. ಈಗ ಕಾರ್ನ್ಫ್ಲೋರ್ ತೊಗೊಂಡಿದ್ದೆ 2 ಟೇಬಲ್ ಸ್ಪೂನು. ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ಳೋಣ. ನೋಡಿ, ನೀರು ಗಟ್ಟಿ ಬರುತ್ತೆ ಕಾರ್ನ್ಫ್ಲೋರ್ ಹಾಕಿದಾಗ, ಅದರಿಂದ ನೀರು ಸ್ವಲ್ಪ ಹಾಕ್ಕೋಬೋದು. ಚೆನ್ನಾಗಿ ಒಂದು ಕುದಿ ಬರಲಿ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಈಗ ನಿಧಾನವಾಗಿ ಪೊಟ್ಯಾಟೊ ಬಾಲ್ನೆಲ್ಲ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡೋಣ. ನೋಡಿ, ಜ್ಯೂಸಿ ಸ್ಪೈಸಿಯಾದ ಪೊಟ್ಯಾಟೊ ರೆಡಿಯಾಗಿದೆ. ಒಂದೆರಡು ನಿಮಿಷ ಕುಕ್ ಆಗಲಿ. ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಬೇಕಾದರೆ ಸ್ಪ್ರಿಂಗ್ ಆನಿಯನ್ ಕೂಡ ಹಾಕೋಬೋದು. ಈಗ ಮತ್ತೊಮ್ಮೆ ಮಿಕ್ಸ್ ಮಾಡೋಣ. ನೋಡಿ, ಸ್ಪೈಸಿ ಪೊಟ್ಯಾಟೊ ಬಾಲ್ಸ್ ರೆಡಿ ಆಗಿದೆ ಜ್ಯೂಸಿಯಾಗಿ. ಸೊ ಈಗ ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿದೆ.
ನೋಡಿ ಎಷ್ಟು ಸುಲಭವಾಗಿ ಬೇಗನೆ ಮಾಡ್ಕೋಬೋದು. Spicy and juicy potato balls ಎಲ್ಲರಿಗೂ ಇಷ್ಟ ಆಗುತ್ತದೆ. ಎಸ್ಪೆಷಲಿ ಮಕ್ಳಿಗೂ ಕೂಡ ಇದು ತುಂಬಾ ಇಷ್ಟ ಆಗುತ್ತದೆ. ಮನೇಲಿ ಆಲೂಗಡ್ಡೆ ಇರುತ್ತಲ್ಲ, ಯಾವಾಗೂ ಪಲ್ಯ ಗ್ರೇವಿ ಮಾಡ್ಕೊಳ್ಳೋ ಬದಲು ಈ ರೀತಿಯೂ ಕೂಡ ಮಾಡ್ಕೊಂಡು ತಿನ್ಬೋದು. ಸೊ ತುಂಬ ಸೂಪರಾಗಿರುತ್ತದೆ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಸೂಪರಾಗಿದೆ. ಇದೇ ಫಸ್ಟ್ ಟೈಮ್ ಮಾಡಿರೋದು ಪೊಟ್ಯಾಟೊ ಬಾಲ್ಸು. ತುಂಬ ಚೆನ್ನಾಗಿ ಎಮ್ಮೆಯಾಗಿ ಡಿಲಿಷಿಯಸ್ ಆಗಿ ಬಂದಿದೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಪದೇ ಪದೇ ಮಾಡಿ ಇದನ್ನು ತಿನ್ನಬೇಕು ಅನಿಸುತ್ತದೆ. ಮಕ್ಕಳು ಕೊಡಿ, ಇದನ್ನೇ ಬೇಕು ಅಂತ ಹೇಳ್ತಾರೆ. ನೀವು ಕೂಡ ಮನೆ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching.